ಇತಿಹಾಸದ ಮಹಾ ಅಧ್ಯಾಯಗಳಲ್ಲಿ ಕಾಣಿಸಿಕೊಳ್ಳುವ ಬ್ಯಾಬಿಲೋನಿನ ಹ್ಯಾಂಗಿಂಗ್ ಗಾರ್ಡನ್ಸ್ ವಿಶ್ವದ ಏಳು ಪ್ರಾಚೀನ ಅದ್ಭುತಗಳಲ್ಲಿ ಅತ್ಯಂತ ರಹಸ್ಯಮಯವಾದದ್ದು ಎಂದು ಪರಿಗಣಿಸಲಾಗುತ್ತದೆ. ಕ್ರಿಸ್ತಪೂರ್ವ ಆರುನೂರರ ಕಾಲದಲ್ಲಿ ಇಂದಿನ ಇರಾಕ್ ಪ್ರದೇಶದಲ್ಲಿದ್ದ ಬ್ಯಾಬಿಲೋನ್ ಸಾಮ್ರಾಜ್ಯವು ವಿಶಾಲವಾದ ಗೋಡೆಗಳು, ಗಗನಮುಟ್ಟುವ ಜಿಗೂರತ್ತುಗಳು ಮತ್ತು ಅದ್ಭುತ ಅರಮನೆಗಳಿಂದ ಪ್ರಸಿದ್ಧವಾಗಿತ್ತು. ಆ ಬ್ಯಾಬಿಲೋನ್ ನಗರದಲ್ಲೇ ಒಂದು ವಿಚಿತ್ರ ತೋಟದ ಕಥೆ ವಿಶ್ವದ ಕಲ್ಪನೆಗೆ ಬೆಂಕಿ ಹಚ್ಚಿತು. ಮರಳುಗಾಡಿನ ಮಧ್ಯದಲ್ಲಿ ಹಸಿರು ಸ್ವರ್ಗವೊಂದು ನಿಂತಿತ್ತು ಎಂದು ಹೇಳಲಾಗಿದೆ. ರಾಜ ನೆಬುಕದ್ನೇಜರ್ ದ್ವಿತೀಯನ ಪತ್ನಿ ಮೀಡಿಯಾದ ರಾಣಿ ಅಮಿಟಿಸ್ ತನ್ನ ಸ್ವದೇಶದ ಹಸಿರು ಬೆಟ್ಟಗಳನ್ನು ನೆನಪಿಸಿಕೊಂಡು ದುಃಖಿಸಿದಳು. ಆಕೆಯ ಮನಸ್ಸಿಗೆ ಸಮಾಧಾನ ಕೊಡಲು ರಾಜನು ಕಟ್ಟಿದ ತೋಟವೇ ಹ್ಯಾಂಗಿಂಗ್ ಗಾರ್ಡನ್ಸ್ ಎಂದು ಸಂಪ್ರದಾಯ ಹೇಳುತ್ತದೆ. ಇದು ಮೇಲಕ್ಕೆ ತೂಗುತ್ತಿದ್ದ ತೋಟ ಎಂದಲ್ಲ, ಪರಸ್ಪರ ಹಂತಗಳಲ್ಲಿ ಏರುತ್ತಾ ಹೋಗುವ ಬಹುಮಡಿ ಕಲ್ಲಿನ ವೇದಿಕೆಗಳ ಮೇಲೆ ನಿರ್ಮಿಸಲಾದ ಹಸಿರು ಉದ್ಯಾನವನಗಳು. ಬಲವಾದ ಕಲ್ಲಿನ ಕಂಬಗಳು ಮತ್ತು ಮಣ್ಣು ತುಂಬಿದ ದಪ್ಪ ವೇದಿಕೆಗಳ ಮೇಲೆ ಗಿಡಗಂಟಿಗಳು, ದೊಡ್ಡ ಮರಗಳು, ಬಣ್ಣ ಬಣ್ಣದ ಹೂಗಳು ಮತ್ತು ಜಲಪಾತದಂತೆ ಹರಿಯುವ ನೀರಿನ ಹಾಯ್ದಾರಿಗಳು ತುಂಬಿದವು. ಕಲ್ಲಿನ ನಗರವಾದ ಬ್ಯಾಬಿಲೋನಿನ ಮಧ್ಯದಲ್ಲಿ ಇಲ್ಲೇ ಒಂದು ಕೃತಕ ಹಸಿರು ಬೆಟ್ಟ ಆಕಾಶಕ್ಕೆ ಸ್ಪರ್ಶಿಸುವಂತೆ ಕಾಣುತ್ತಿತ್ತು. ಪ್ರಾಚೀನ ಇಂಜಿನಿಯರಿಂಗ್ನ ಅದ್ಭುತವೆಂದರೆ ಯೂಫ್ರೇಟಿಸ್ ನದಿಯಿಂದ ನೀರನ್ನು ತೋಟಗಳ ಮೇಲಿನ ಹಂತಗಳಿಗೆ ಎತ್ತಿದ ವಿಧಾನ. ಇಂದಿನ ಆರ್ಕಿಮಿಡಿಸ್ ಸ್ಕ್ರೂಗೆ ಸಮಾನವಾದ ಮಾನವಚಾಲಿತ ಚಕ್ರಯಂತ್ರಗಳ ಸಹಾಯದಿಂದ ದುರ್ಗದ ಗೋಡೆಗಳೊಳಗೆ ಕಟ್ಟಿದ್ದ ದಾರಿಗಳ ಮೂಲಕ ನೀರನ್ನು ಎತ್ತಲಾಗುತ್ತಿತ್ತು. ಮೇಲಿನಿಂದ ಕೆಳಗಿನ ಹಂತವರೆಗೂ ಹರಿದು ಹೋಗುವ ನೀರಿನ ಮಾರ್ಗಗಳು, ಜಲಾಶಯಗಳು ಮತ್ತು ಅಡಕೊಳಗಳ ಸಂಯೋಜನೆ ಆ ಕಾಲದ ಜಲವ್ಯವಸ್ಥೆಯೇ ಅಚ್ಚರಿಯ ವಿಷಯವಾಗಿತ್ತು. ಮರಳುಗಾಡಿನ ಮಧ್ಯದಲ್ಲಿ ಇಷ್ಟು ಪ್ರಮಾಣದ ಹಸಿರು ತೋಟ, ಇದು ಕೇವಲ ದೈವಿಕ ದೃಶ್ಯ. ಗಾಳಿ ಬೀಸುವಾಗ ಎಲೆಗಳು ಮೃದುವಾಗಿ ಕದಿಯುತ್ತವೆ. ಜಲಪಾತಗಳ ಶಬ್ದ ಅರಮನೆಯ ಗೋಡೆಗಳಿಗೆ ತಾಕಿ ಪ್ರತಿಧ್ವನಿಸುತ್ತಿತ್ತು ಮತ್ತು ಪ್ರಪಂಚದ ಅತ್ಯಂತ ಬರಭೂಮಿಯಲ್ಲಿದ್ದ ಈ ನಗರಕ್ಕೆ ಜೀವ ತುಂಬುತ್ತಿತ್ತು. ಗ್ರೀಕ್ ಲೇಖಕರು ಸ್ಟ್ರೇಬೋ ಮತ್ತು ಡಿಯೋಡೋರಸ್ ಈ ತೋಟಗಳ ಬಗ್ಗೆ ಬರೆದಿದ್ದಾರೆ. ಅವರ ಬರಹಗಳಲ್ಲಿ ಮನುಷ್ಯನು ನಿರ್ಮಿಸಿದ ಸ್ವರ್ಗ, ಭೂಮಿಯ ಮೇಲೆ ಉದಯಿಸಿದ ಹಸಿರು ಪರ್ವತ, ನೀರಿನಿಂದ ನೆರವೇರಿದ ಆಶ್ಚರ್ಯ ಎಂಬ ಪದಗಳು ಕಾಣಿಸುತ್ತವೆ. ಆದರೆ ಈ ತೋಟಗಳು ನಿಜವಾಗಿಯೂ ಅಸ್ತಿತ್ವ ಹೊಂದಿದ್ದವೋ ಎಂಬ ಪ್ರಶ್ನೆ ಇಂದಿಗೂ ಚರ್ಚೆಯಲ್ಲಿದೆ. ಬ್ಯಾಬಿಲೋನಿನ ಅವಶೇಷಗಳಲ್ಲಿ ನೇರವಾಗಿ ಹ್ಯಾಂಗಿಂಗ್ ಗಾರ್ಡನ್ಸ್ಗೆ ಸಂಬಂಧಿಸಿದ ಪೂರಕ ಪುರಾತತ್ವ ಸಾಕ್ಷ್ಯ ದೊರಕಿಲ್ಲ. ಕೆಲವು ವಿದ್ವಾಂಸರು ತೋಟಗಳು ಬ್ಯಾಬಿಲೋನಲ್ಲಲ್ಲ, ನಿನವೆಯಲ್ಲಿ ಇದ್ದವೋ ಎಂಬ ವಾದವನ್ನು ಮಂಡಿಸಿದ್ದಾರೆ. ಅಸ್ಸೀರಿಯದ ರಾಜ ಶೆನ್ನೆಚೆರಿಬ್ ತನ್ನ ಅರಮನೆಗೆ ನಿರ್ಮಿಸಿದ ಹಂತ ಹಂತದ ತೋಟಗಳ ವಿವರಗಳು ಹಲವು ಪ್ರಾಚೀನ ಬರಹಗಳಲ್ಲಿ ದೊರಕಿರುವುದರಿಂದ ಕೆಲವರಿಗೆ ಇದು ನಿಜವಾದ ಮೂಲವಾಗಬಹುದು ಎಂದು ಅನ್ನಿಸುತ್ತದೆ. ಹಾಗಿದ್ದರೂ ಶತಮಾನಗಳ ಕಾಲ ನಮ್ಮ ಕಲ್ಪನೆಯನ್ನು ಆಕರ್ಷಿಸಿರುವ ಚಿತ್ರಣ ಒಂದೇ: ಹಸಿರು ಮರಗಳಿಂದ ಆವರಿಸಿದ, ನೀರಿನ ಜಲಪಾತಗಳಿಂದ ಮಿನುಗುವ, ಕಲ್ಲಿನ ವೇದಿಕೆಗಳ ಮೇಲೆ ಸುಂದರವಾಗಿ ಬೆಳೆದು ನಿಂತಿದ್ದ ಒಂದು ಅದ್ಭುತ ತೋಟ. ಬ್ಯಾಬಿಲೋನ್ನ ಬಿಸಿಲು, ಧೂಳು ಮತ್ತು ಬರಗಾಲದ ನಡುವೆ ಜೀವಿತದ ಹಸಿರು ಆಚರಣೆಯನ್ನು ಪ್ರತಿಬಿಂಬಿಸುವ ಸ್ಥಳ. ಪ್ರಕೃತಿಯ ಸೌಂದರ್ಯ ಮತ್ತು ಮಾನವ ಕುಶಲತೆಯ ಸಮ್ಮಿಶ್ರಣದ ಅದ್ಭುತ.
ಇಂದಿನ ಪುರಾತತ್ವ ಶಾಸ್ತ್ರಜ್ಞರು ಉಪಗ್ರಹ ಚಿತ್ರಗಳು ಮತ್ತು ಶಿಲಾಲೇಖನಗಳ ಅಧ್ಯಯನಗಳ ಮೂಲಕ ನಿಜವಾದ ಸ್ಥಳವನ್ನು ಪತ್ತೆಹಚ್ಚಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ತೋಟದ ಅಸ್ತಿತ್ವ ಅದರ ಸ್ಥಳಕ್ಕಿಂತ ಹೆಚ್ಚು ಅದರ ಕಲ್ಪನೆ ಮತ್ತು ವರ್ಣನೆಯಲ್ಲಿ ಜೀವಂತವಾಗಿದೆ. ಕೆಲವೊಮ್ಮೆ ಇತಿಹಾಸಕ್ಕಿಂತ ಕಥೆ ದೊಡ್ಡದಾಗಿರುತ್ತದೆ, ಸಾಕ್ಷಿಗಿಂತ ಕಲ್ಪನೆ ಬಲವಾಗಿರುತ್ತದೆ. ಆದರೆ ಮಾನವ ಕುಶಲತೆಯ ಗೆಲುವು ಯಾವಾಗಲೂ ಅದನ್ನು ಮೀರಿರುತ್ತದೆ. ಬ್ಯಾಬಿಲೋನಿನ ಹ್ಯಾಂಗಿಂಗ್ ಗಾರ್ಡನ್ಸ್ ಅದು ನಿಜವಾಗಿದ್ರೋ ಕೇವಲ ಕಾವ್ಯವಾಗಿದ್ರೋ ಇಂದಿಗೂ ಚರ್ಚೆಯ ವಿಷಯ. ಆದರೆ ಅದು ಪ್ರತಿನಿಧಿಸುವ ಸಂದೇಶ ಶಾಶ್ವತ. ಅಸಾಧ್ಯವನ್ನು ಸಾಧಿಸಲು ಮಾನವನು ಹೆದರುವುದಿಲ್ಲ. ಮರಳುಗಾಡಿನ ಹೃದಯದಲ್ಲಿ ನಿಂತಿದ್ದಂತೆ ಕಲ್ಪಿಸಲ್ಪಟ್ಟ ಈ ಹಸಿರು ಸ್ವರ್ಗ ಇಂದಿಗೂ ಮಾನವ ಸಾಮರ್ಥ್ಯದ ಪ್ರತಿಕ್ರಿಯೆಯಾಗಿ ಉಳಿದಿದೆ. ಅಕಾಲಿಕ ನಷ್ಟವಾದರೂ ಅದರ ಸ್ಮರಣೆ, ಕಲ್ಪನೆ ಮತ್ತು ವಿವರಗಳು ಇತಿಹಾಸದ ಪುಟಗಳಲ್ಲಿ ಸದಾ ಬೆಳಗುತ್ತವೆ.
Hanging Gardens of Babylon quiz ಇಪ್ಪತ್ತು ಪ್ರಶ್ನೆಗಳು. ಒಂದು. ಹ್ಯಾಂಗಿಂಗ್ ಗಾರ್ಡನ್ಸ್ ಯಾವ ದೇಶದಲ್ಲಿದ್ದವು ಎಂದು ನಂಬಲಾಗುತ್ತದೆ? A Greece, B Iran, C Iraq, D Egypt. ಸರಿಯಾದ ಉತ್ತರ ಸಿ ಇರಾಕ್. ಎರಡು. ಗಾರ್ಡನ್ ಅನ್ನು ನಿರ್ಮಿಸಿದ ರಾಜ ಯಾರು ಎಂದು ಹೇಳಲಾಗುತ್ತದೆ? ಎ ಅಲೆಕ್ಸಾಂಡರ್, ಬಿ ನೆಬುಚದರ್ನೇಜರ್ ಎರಡು, ಸಿ ಹಮ್ಮುರಾಬಿ, ಡಿ ಡರಿಯಸ್. ಸರಿಯಾದ ಉತ್ತರ ಬಿ ನೆಬುಚದರ್ನೇಜರ್ ಎರಡು. ಮೂರು. ಗಾರ್ಡನ್ ಕಟ್ಟಿದ ಕಾರಣ ಏನು? ಎ ರಾಜನ ವೈಭವ, ಬಿ ರಾಣಿ ಅಮಿತ್ಯಸ್ಗೆ ಉಡುಗೊರೆ, ಸಿ ಯುದ್ಧ ನೆನಪು, ಡಿ ದೇವಾಲಯ. ಸರಿಯಾದ ಉತ್ತರ ಬಿ ರಾಣಿ ಅಮಿತ್ಯಸ್ಗೆ ಉಡುಗೊರೆ. ನಾಲ್ಕು. ಅದನ್ನು ಹ್ಯಾಂಗಿಂಗ್ ಎಂದೇಕೆ ಕರೆಯಲಾಗುತ್ತದೆ? ಎ ಗಾಳಿಯಲ್ಲಿ ತೇಲುತ್ತಿತ್ತು, ಬಿ ಹಂತಗಳಲ್ಲಿ ಸಸ್ಯಗಳು ತೂಗುತ್ತಿರುವಂತೆ ಕಾಣುತ್ತಿತ್ತು, ಸಿ ತಂತಿಗಳ ಮೇಲೆ ಕಟ್ಟಲಾಗಿತ್ತು, ಡಿ ಸಮುದ್ರದ ಮೇಲಿತ್ತು. ಸರಿಯಾದ ಉತ್ತರ ಬಿ ಹಂತಗಳಲ್ಲಿ ತೂಗುವಂತೆ ಕಾಣುತ್ತಿತ್ತು. ಐದು. ಗಾರ್ಡನ್ ಯಾವ ನದಿಯ ಬಳಿಯಿತ್ತು? A Nile, B Euphrates, C Ganga, D Amazon. ಸರಿಯಾದ ಉತ್ತರ ಬಿ ಯೂಫ್ರೆಟಿಸ್. ಆರು. ಗಾರ್ಡನ್ನ ಮುಖ್ಯ ವೈಶಿಷ್ಟ್ಯ ಯಾವುದು? ಎ ಮರಳುಗುಡ್ಡಗಳು, ಬಿ ಕಲ್ಲಿನ ಕೋಟೆ, ಸಿ ಹಂತ ಹಂತವಾಗಿ ಏರುವ ತೋಟಗಳು, ಡಿ ಹಿಮದ ತೋಟ. ಸರಿಯಾದ ಉತ್ತರ ಸಿ ಹಂತ ಹಂತವಾಗಿ ಏರುವ ತೋಟಗಳು. ಏಳು. ಹ್ಯಾಂಗಿಂಗ್ ಗಾರ್ಡನ್ನಲ್ಲಿ ಗಿಡಗಳನ್ನು ಬಳಸಲು ಬಳಸಿದ ಮಿಶ್ರಣ ಯಾವುದು ಎಂದು ಸಂಶೋಧಕರು ಹೇಳುತ್ತಾರೆ? ಎ ಮಣ್ಣು ಪ್ಲಸ್ ಕೊಬ್ಬು, ಬಿ ಮಣ್ಣು ಪ್ಲಸ್ ಮರಳು ಪ್ಲಸ್ ಜೈವಿಕ ಪದಾರ್ಥ, ಸಿ ಮಣ್ಣು ಮಾತ್ರ, ಡಿ ಕಲ್ಲಿನ ಪುಡಿ ಪ್ಲಸ್ ನೀರು. ಸರಿ ಉತ್ತರ ಮಣ್ಣು ಪ್ಲಸ್ ಮರಳು ಪ್ಲಸ್ ಜೈವಿಕ ಪದಾರ್ಥ.
ಎಂಟು. ಗಾರ್ಡನ್ ಯಾವ ಅದ್ಭುತಗಳ ಪಟ್ಟಿಯಲ್ಲಿದೆ? ಎ. ಹೊಸ ಏಳು ಅದ್ಭುತಗಳು, ಬಿ. ಹಳೆಯ ಪ್ರಪಂಚದ ಏಳು ಅದ್ಭುತಗಳು, ಸಿ. ಪ್ರಕೃತಿ ಅದ್ಭುತಗಳು, ಡಿ. ಧಾರ್ಮಿಕ ಅದ್ಭುತಗಳು. ಸರಿಯಾದ ಉತ್ತರ ಬಿ. ಹಳೆಯ ಪ್ರಪಂಚದ ಏಳು ಅದ್ಭುತಗಳು. ಒಂಬತ್ತು. ಗಾರ್ಡನ್ ಇದ್ದದ್ದನ್ನು ಏಕೆ ಅನುಮಾನಿಸುತ್ತಾರೆ? ಎ. ಬರಹಗಳಿಲ್ಲ, ಬಿ. ಅವಶೇಷಗಳು ದೊರಕಿಲ್ಲ, ಸಿ. ಸ್ಥಳ ಗೊತ್ತಿಲ್ಲ, ಡಿ. ಕಥೆಗಳು ಹೆಚ್ಚು. ಸರಿಯಾದ ಉತ್ತರ ಬಿ. ಅವಶೇಷಗಳು ದೊರಕಿಲ್ಲ. ಹತ್ತು. ಗಾರ್ಡನ್ ಹೇಗೆ ನಾಶವಾಯಿತು ಎಂದು ನಂಬಲಾಗುತ್ತದೆ? ಎ. ಭೂಕಂಪ, ಬಿ. ಪ್ರವಾಹ, ಸಿ. ಯುದ್ಧ, ಡಿ. ಅಗ್ನಿ. ಸರಿಯಾದ ಉತ್ತರ ಎ. ಭೂಕಂಪ. ಹನ್ನೊಂದು. ಗಾರ್ಡನ್ನ ವ್ಯಾಪ್ತಿ ಹೇಗಿತ್ತು? ಎ. ಸಣ್ಣ ತೋಟ, ಬಿ. ಅರಮನೆಯೊಳಗಿನ ತೋಟ, ಸಿ. ದೊಡ್ಡ ಹಂತದ ಉದ್ಯಾನ, ಡಿ. ಒಂದು ಬ್ಲಾಕ್ ಪ್ರದೇಶ. ಸರಿಯಾದ ಉತ್ತರ ಸಿ. ದೊಡ್ಡ ಹಂತದ ಉದ್ಯಾನ. ಹನ್ನೆರಡು. ಗಾರ್ಡನ್ ಅನ್ನು ಯಾವ ರಚನೆ ಬೆಂಬಲಿಸುತ್ತಿತ್ತು? ಎ. ಮರದ ಬಿಂಬುಗಳು, ಬಿ. ಪಿರಮಿಡ್, ಸಿ. ಅಗಲವಾದ ಕಮಾನು ಮತ್ತು ವೇದಿಕೆ, ಡಿ. ಗಾಜಿನ ಗೋಡೆ. ಸರಿಯಾದ ಉತ್ತರ ಸಿ. ಕಮಾನು ಮತ್ತು ವೇದಿಕೆ. ಹದಿಮೂರು. ನೀರಿನ ಮೂಲ ಯಾವುದು? ಎ. ಮಳೆ, ಬಿ. ಯೂಫ್ರೆಟಿಸ್ ನದಿ, ಸಿ. ಬಾವಿಗಳು, ಡಿ. ಸಮುದ್ರ. ಸರಿಯಾದ ಉತ್ತರ ಬಿ. ಯೂಫ್ರೆಟಿಸ್ ನದಿ. ಹದ್ನಾಲ್ಕು. ಗಾರ್ಡನ್ ನಿರ್ಮಾಣದ ಮುಖ್ಯ ಉದ್ದೇಶವೇನು? ಎ. ಮಾರುಕಟ್ಟೆ, ಬಿ. ರಾಣಿಗೆ ತನ್ನ ದೇಶದ ನೆನಪು ತರಲು, ಸಿ. ಧಾರ್ಮಿಕ ಕಾರ್ಯಗಳು, ಡಿ. ಯುದ್ಧೋತ್ಸವ. ಸರಿಯಾದ ಉತ್ತರ ಬಿ. ರಾಣಿಗೆ ತನ್ನ ದೇಶದ ನೆನಪು. ಹದಿನೈದು. ಗಾರ್ಡನ್ ಹೇಗೆ ಕಾಣುತ್ತಿದ್ದರೆಂದು ವಿವರಿಸಲಾಗಿದೆ? ಎ. ಕಾಡಿನಂತಿರುವ ಹಸಿರು ಪರ್ವತ, ಬಿ. ಮರಳು ಪ್ರದೇಶ, ಸಿ. ಕಲ್ಲಿನ ಜಾಗ, ಡಿ. ಹಿಮದ ತೋಟ. ಸರಿಯಾದ ಉತ್ತರ ಎ. ಕಾಡಿನಂತಿರುವ ಹಸಿರು ಪರ್ವತ. ಹದಿನಾರು. ಗಾರ್ಡನ್ ಕುರಿತು ಮೊತ್ತಮೊದಲ ವಿವರಣೆ ಯಾರು ನೀಡಿದರು? A. Herodotus, B. Aristotle, C. Pliny, D. Hammurabi. ಸರಿಯಾದ ಉತ್ತರ ಎ. ಹೀರೋಡೋಟಸ್. ಹದಿನೇಳು. ಗಾರ್ಡನ್ ಯಾವ ನಗರದಲ್ಲಿತ್ತು? A. Nineveh, B. Babylon, C. Ur, D. Susa. ಸರಿಯಾದ ಉತ್ತರ ಬಿ. ಬ್ಯಾಬಿಲೋನ್. ಹದಿನೆಂಟು. ನೀರು ಎತ್ತಲು ಬಳಸಿದ ಯಂತ್ರಗಳಿಗೆ ಏನು ಹೆಸರಿತ್ತು? ಎ. ವಾಟರ್ ಗೇಟುಗಳು, B. Archimedes screw, C. Water ಲಿಫ್ಟ್ಗಳು, D. Rain ಚಕ್ರಗಳು. ಸರಿಯಾದ ಉತ್ತರ ಸಿ. ವಾಟರ್ ಲಿಫ್ಟ್ಗಳು. ಹತ್ತೊಂಬತ್ತು. ಗಾರ್ಡನ್ನ ವಿಶೇಷತೆ ಏನು? ಎ. ಹೂವಿಲ್ಲದ ತೋಟ, ಬಿ. ಹಲವು ಮಟ್ಟಗಳಲ್ಲಿ ಹಸಿರು ಸಸ್ಯಗಳು. ಸಿ. ಕಲ್ಲಿನ ಕಟ್ಟಡ ಮಾತ್ರ. ಡಿ. ನೀರಿಲ್ಲದ ತೋಟ. ಸರಿಯಾದ ಉತ್ತರ ಬಿ. ಹಲವು ಮಟ್ಟಗಳ ಸಸ್ಯಗಳು. ಇಪ್ಪತ್ತು. ಹ್ಯಾಂಗಿಂಗ್ ಗಾರ್ಡನ್ಸ್ನ ಇಂದಿನ ಸ್ಥಿತಿ? ಎ. ಸಂಪೂರ್ಣವಾಗಿ ಉಳಿದಿದೆ. ಬಿ. ಕೆಲವು ಅವಶೇಷಗಳಿವೆ. ಸಿ. ಯಾವುದೇ ದೃಢವಾದ ಅವಶೇಷಗಳಿಲ್ಲ. ಡಿ. ಪುನರ್ನಿರ್ಮಿಸಲಾಗಿದೆ. ಸರಿಯಾದ ಉತ್ತರ ಸಿ. ಯಾವುದೇ ದೃಢವಾದ ಅವಶೇಷಗಳಿಲ್ಲ.